ನಮಸ್ಕಾರ ವೀಕ್ಷಕರೇ. ಒಂದು ಇಪ್ಪತ್ತು ವರ್ಷದ ಹುಡುಗ, ಸಂಬಳ ಕೇವಲ ಇಪ್ಪತ್ತು ಸಾವಿರ. ಇತ್ತ ಇಪ್ಪತ್ತೈದು ವರ್ಷದ ಹುಡುಗಿ, ತನ್ನ ತಂದೆಯ ಕೋಟಿ ಕೋಟಿ ವ್ಯವಹಾರ. ಆ ಹುಡುಗ ಈ ಹುಡುಗಿಗೆ ಆಫೀಸ್ನಲ್ಲಿ ಅಕ್ಕ ಅಂತ ಕರೆಯುತ್ತಿದ್ದ. ಸಂಸ್ಕಾರದ ಒಂದು ಮುಖವಾಡ. ಆದರೆ ಈ ಮುಖವಾಡದ ಹಿಂದಿತ್ತು ಒಂದು ಅಸಲಿ ಪ್ರೇಮ್ ಕಹಾನಿ. ಬನ್ನಿ ಗೆಳೆಯರೆ, ನಾವಿವತ್ತು ಇಂದೋರ್ನ ರಾಜ ರಘುವಂಶಿ ಮತ್ತು ಸೋನಂ ರಘುವಂಶಿ ಬಗ್ಗೆ ಮಾತಾಡೋಣ. ಇವಳ ಹೆಸರು ಸೋನಂ. ಇವಳ ತಂದೆ ಹೆಸರು ದೇವಿ ಸಿಂಗ್ ರಘುವಂಶಿ. ದೇವಿ ಸಿಂಗ್ ತನ್ನೇ ಆದ ಬಿಸ್ನೆಸ್ ಹೊಂದಿರ್ತಾನೆ. ಇವನ ವಾರ್ಷಿಕ ಆದಾಯ ಹದಿನೈದರಿಂದ ಇಪ್ಪತ್ತು ಕೋಟಿ ರೂಪಾಯಿ ಆಗಿರುತ್ತೆ. ಸದ್ಯ ದೇವಿ ಸಿಂಗ್ಗೆ ಲಕ್ವ ಹೊಡೆದಿರೋದ್ರಿಂದ ತನ್ನೆಲ್ಲ ವ್ಯವಹಾರವನ್ನ ತನ್ನ ಹಿರಿಯ ಮಗ ಗೋವಿಂದ್ ನೋಡ್ಕೊತಾ ಇರ್ತಾನೆ. ಈ ಕಥೆಯ ಮತ್ತೊಬ್ಬ ಪ್ರಮುಖ ಪಾತ್ರಧಾರಿ ರಾಜ್ ಕುಶ್ವಾ. ಇವನು ಸೋನಂಗಿಂತ ಐದು ವರ್ಷ ಚಿಕ್ಕವನು. ಈ ರಾಜ್ ಕುಶ್ವಾ ಸೋನಂ ತಂದೆಯ ಪ್ರೈವೇಟ್ ಫ್ಯಾಕ್ಟರಿಯಲ್ಲಿ ಬಿಲ್ಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಇವನ ತಿಂಗಳ ಸಂಬಳ ಕೇವಲ ಇಪ್ಪತ್ತು ಸಾವಿರ ರೂಪಾಯಿ ಮಾತ್ರ. ಸೋನಂ ಇದೇ ಕಂಪನಿಯಲ್ಲಿ ಬರೋಬ್ಬರಿ ಎರಡು ವರ್ಷಗಳ ಹಿಂದೆ ಎಚ್ ಆರ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸಕ್ಕೆ ಸೇರ್ಕೊಂಡಿರ್ತಾಳೆ. ಈಕೆ ಕೆಲಸಕ್ಕೆ ಸೇರ್ಕೊಂಡ ನಂತರ ಈಕೆಗೂ ಮತ್ತು ರಾಜ್ ಕುಶ್ವಾಗೂ ಪರಿಚಯ ಆಗುತ್ತೆ. ಆ ಪರಿಚಯ ಕೆಲ ದಿನಗಳ ನಂತರ ಪ್ರೀತಿ ತಿರುಗುತ್ತೆ. ಈ ಪ್ರೀತಿ ಬಗ್ಗೆ ಮನೆಯಲ್ಲಿ ಸೋನಂ ತಿಳಿಸ್ತಾಳೆ. ಆದರೆ ಈ ಜಾತಿ ಬೇರೆ ಆದ್ರಿಂದ ಮನೆಯಲ್ಲಿ ಒಪ್ಪೋದಿಲ್ಲ. ಆದರೂ ರಾಜ್ ಕುಶ್ವಾ ಅದೇ ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾನೆ. ಇವರಿಬ್ಬರ ಪ್ರೇಮ್ ಕಹಾನಿ ಬಗ್ಗೆ ಯಾರಿಗೂ ಅನುಮಾನ ಬರ್ದಿರ್ಲಿ ಅಂತ ರಾಜ್ ಕುಶ್ವಾ ಸೋನಂನನ್ನ ಅಕ್ಕ ಅಂತ ಕರೀತಿರ್ತಾನೆ. ಈ ಕಥೆಯ ಮೂರನೇ ಪಾತ್ರಧಾರಿ ರಾಜ ರಘುವಂಶಿ. ಈ ರಾಜ ರಘುವಂಶಿ ತನ್ನ ಬಳಿ ಅಪಾರವಾದ ಸಂಪತ್ತನ್ನು ಹೊಂದಿರ್ತಾನೆ, ಜೊತೆಗೆ ಸಂಪ್ರದಾಯಸ್ಥ ಕೂಡ ಆಗಿರ್ತಾನೆ. ಈತನೇ ಈ ಕಥೆಯ ಬಲಿಪಶು. ಹಾಗಾದ್ರೆ ಸೋನು ಮತ್ತು ರಾಜ್ ಕುಶ್ವಾ ನಡೆ ಅಫೇರ್ ಇದ್ರು ಕೂಡ ಯಾಕೆ ಮದುವೆ ಆಗ್ಲಿಲ್ಲ? ಸೋನು ರಾಜ ರಘುವಂಶಿನ ಯಾಕೆ ಮದುವೆ ಆದ್ಲು? ಕಾರಣ ಇಷ್ಟೇ, ರಘುವಂಶಿ ಸಮುದಾಯಕ್ಕೆ ಸಮಾಜದಲ್ಲಿದ್ದಂಥ ಒಂದು ಗೌರವ, ಘನತೆ. ಹೇಗೋ ರಾಜ ಮತ್ತು ಸೋನಂ ಮದುವೆ ಇದೇ ವರ್ಷದ ಮೇ ಹನ್ನೊಂದರಂದು ಏರ್ಪಡುತ್ತೆ. ಮದುವೆ ಆದ ಕೆಲವು ದಿನಗಳಲ್ಲಿ ರಾಜ ರಘುವಂಶಿ ತನ್ನ ತಾಯಿ ಉಮಾ ರಘುವಂಶಿ ಬಳಿ ಬಂದು ತನ್ನ ಹೆಂಡತಿ ತನ್ನ ಬಳಿ ಸೇರ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್ ಮಾಡ್ತಾನೆ. ಇದೇ ವಿಚಾರನ ಉಮಾ ರಘುವಂಶಿ ತನ್ನ ಸೊಸೆ ಬಳಿ ವಿಚಾರಣೆ ಮಾಡಿದಾಗ ನನಗೆ ಆಫೀಸ್ ಟೆನ್ಷನ್ ಇದೆ ಅಂತ ಹೇಳಿ ಸುಮ್ಮನೆ ನೆಪ ಹೇಳಿ ಜಾರ್ಕೋತಾಳೆ. ಇದಾದ ಕೆಲ ದಿನಗಳ ನಂತರ ಸೋನಂ ತನ್ನ ಮನ್ ತವರ ಮನೆಗೆ ಹೋಗ್ತಾಳೆ. ಅಲ್ಲಿ ತನ್ನ ಹಳೆ ಚಾಳಿ ತನ್ನ ಬಾಯ್ ಫ್ರೆಂಡ್ ಜೊತೆ ಮಾತಾಡೋದನ್ನ ಮುಂದುವರಿಸ್ತಾಳೆ. ಅಂದರೆ ಮೊದಲಿಗಿಂತಾನೂ ಜಾಸ್ತಿ ಮಾತಾಡೋಕೆ ಶುರು ಮಾಡ್ಕೋತಾಳೆ. ಇಂದೋರ್ನ ಪೊಲೀಸ್ ತನಿಖೆಯಲ್ಲಿ ಬಯಲಿಗೆ ಬಂದಂಥ ವಿಚಾರ ಏನಂದ್ರೆ, ಮೇ ಹದಿನಾರರಂದು ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಿಗ್ಗೆ ಮೂರು ಗಂಟೆವರೆಗೂ ಬರೋಬ್ಬರಿ ಆರು ಗಂಟೆಗಳ ಕಾಲ ರಾಜ್ ಕುಶ್ವಾ ಮತ್ತು ಸೋನಂ ಮಾತಾಡಿರ್ತಾರೆ. ಅಂದರೆ ಮೇ ಹದಿನಾರರಂದೇ ತನ್ನ ಪ್ರಿಯಕರೊಂದಿಗೆ ಸೇರಿ ಸೋನಂ ತನ್ನ ಗಂಡನ ಕೊಲೆ ಬಗ್ಗೆ ಪ್ಲಾನ್ ಮಾಡಿರ್ತಾಳೆ.
ಇಲ್ಲಿ ಸೋನಂ ಪ್ಲಾನ್ ಪ್ರಕಾರ ತನ್ನ ಪತಿ ರಾಜನ ಬಳಿ ಹನಿಮೂನ್ಗೆ ಪ್ರಸ್ತಾಪವಿಟ್ಟು ಹನಿಮೂನ್ ಖರ್ಚಿಗೆ ಅಂತ ಒಂಬತ್ತು ಲಕ್ಷ ತಗೊಂತಾಳೆ. ಮೊದಲು ಇವರು ಕಾಶ್ಮೀರಕ್ಕೆ ಹೋಗೋ ಪ್ಲಾನ್ ಮಾಡಿರ್ತಾರೆ. ಆದರೆ ಆಪರೇಷನ್ ಸಿಂಧೂರ ಸಮಸ್ಯೆಯಿಂದಾಗಿ ಬದಲಾವಣೆ ಮಾಡಿ ಮೇಘಾಲಯಕ್ಕೆ ಹೋಗಲು ನಿರ್ಧಾರ ಮಾಡ್ತಾರೆ. ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಸೋನಂ ಕೇವಲ ಒನ್ ಸೆಟ್ ಮಾತ್ರ ಟಿಕೆಟ್ ಬುಕ್ ಮಾಡಿರ್ತಾಳೆ. ಪ್ಲಾನ್ ಪ್ರಕಾರ ಮೇ ಹದಿನೇಳರಂದು ರಾಜ್ ಕುಶ್ವಾ ತನ್ನ ಮೂರು ಜನ ಸ್ನೇಹಿತರಾದ ಆಕಾಶ್ ರಜಪೂತ್, ವಿಶಾಲ್ ಸಿಂಗ್ ಚೌಹಾಣ್ ಮತ್ತು ಆನಂದ್ ಖರ್ಮಿ ಜೊತೆ ಇಪ್ಪತ್ತು ಲಕ್ಷ ರೂಪಾಯಿಗೆ ಪ್ಲಾನ್ ಬಿ ಪ್ರಕಾರ ಡೀಲ್ ಮಾಡಿರ್ತಾನೆ. ಇಲ್ಲಿ ಪ್ಲಾನ್ ಎ ಏನೆಂದರೆ, ರಾಜ ರಘುವಂಶಿಯನ್ನು ಎತ್ತರದ ಕಣಿವೆ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಸೆಲ್ಫಿ ತೆಗೆದುಕೊಳ್ಳಲು ಹೋದಾಗ ಮೇಲಿಂದ ಬಿದ್ದು ಸಾವನ್ನಪ್ಪಿದರು ಎಂದು ಸಾಬೀತುಪಡಿಸಲು ಮತ್ತು ಒಂದು ಯೋಜನೆಯಾಗಿರುತ್ತೆ. ಅಕಸ್ಮಾತ್ ಪ್ಲಾನ್ ಎ ಫೇಲ್ಯೂರ್ ಆದಲ್ಲಿ ಪ್ಲಾನ್ ಬಿ ಪ್ರಕಾರ ರಾಜ ರಘುವಂಶಿಯನ್ನು ಸುಪಾರಿ ಕಿಲ್ಲರ್ಗಳ ಮೂಲಕ ಕೊಲೆ ಮಾಡಿಸುವುದು ಇವರ ಉದ್ದೇಶವಾಗಿರುತ್ತದೆ. ರಾಜ ರಘುವಂಶಿ ಮತ್ತು ಸೋನಂ ಮೇ ಇಪ್ಪತ್ತರಂದು ಗುವಾಹಟಿಗೆ ತಲುಪ್ತಾರೆ. ಸೋನಂ ಸುಪಾರಿ ಕಿಲ್ಲರ್ಗಳ ಮುಖಾಂತರ ಹತ್ಯೆ ಮಾಡಲು ಒಂದು ಆಯುಧವನ್ನು ಗುವಾಹಟಿಯಲ್ಲಿ ಖರೀದಿಸ್ತಾಳೆ. ಮೇ ಇಪ್ಪತ್ತೊಂದರಂದು ಸೋನಂ ಮತ್ತು ರಾಜ ಶಿಲಾಂಗ್ಗೆ ತಲುಪ್ತಾರೆ. ಇತ್ತ ರಾಜ್ ಕುಶ್ವಾನ ಮೂರು ಜನ ಗೆಳೆಯರು, ಅಂದರೆ ಸುಪಾರಿ ಕಿಲ್ಲರ್ಗಳು, ಟೂರಿಸ್ಟ್ಗಳ ರೀತಿಯಲ್ಲಿ ಇವರಿಬ್ಬರನ್ನು ಹಿಂಬಾಲನೆ ಮಾಡ್ತಾರೆ. ಇಲ್ಲಿ ಸೋನಂ ತಮ್ಮಿಬ್ಬರ ಚಲನವಲನಗಳ ಬಗ್ಗೆ ಗೂಗಲ್ ಲೊಕೇಶನ್ ಮೂಲಕ ಸುಪಾರಿ ಕಿಲ್ಲರ್ಗಳಿಗೆ ಮಾಹಿತಿ ನೀಡ್ತಾ ಇರ್ತಾಳೆ. ಮೇ ಇಪ್ಪತ್ತೆರಡರಂದು ಸೋನಂ ಮತ್ತು ರಾಜ ಬಾಡಿಗೆ ಸ್ಕೂಟರ್ ಪಡೆದು ನೋಂಗ್ರಿಯಾಟ್ ಪ್ರದೇಶಕ್ಕೆ ಹೋಗ್ತಾರೆ. ಸೋನಂ ರಾಜಳನ್ನ ನೋಂಗ್ರಿಯಾಟ್ ಪ್ರದೇಶಕ್ಕೆ ಕರೆದುಕೊಂಡು ಹೋಗ್ತಾಳೆ. ಅಲ್ಲಿ ಹೋದಾಗ ಭಾರೀ ಮಳೆ ಮತ್ತು ಹವಾಮಾನ ವೈಪರೀತ್ಯದಿಂದಾಗಿ ಅಲ್ಲಿ ಫೋಟೋ ಶೂಟ್ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ಅವರು ಅಲ್ಲಿಂದ ವಾಪಸ್ ಬರ್ತಾರೆ. ಮೇ ಇಪ್ಪತ್ತ್ಮೂರರಂದು ಸೋನಂ ಮತ್ತು ರಾಜ ಬೇರೆ ಕಡೆ ಹೋಗ್ತಾರೆ. ಅಲ್ಲಿ ಹವಾಮಾನ ಸರಿ ಇರುತ್ತೆ, ಎಲ್ಲನೂ ಸರಿ ಇರುತ್ತೆ. ಆದರೆ ಕೆಳಗೆ ಜಾರಿ ಬೀಳುವಂಥ ಯಾವುದೇ ಒಂದು ಪ್ರದೇಶ ಇರಲ್ಲ. ಹಾಗಾಗಿ ಇದು ಆಕ್ಸಿಡೆನ್ಷಿಯಲ್ ಡೆತ್ ಅಂತ ಸಾಬೀತುಪಡಿಸೋಕ್ಕೆ ಆಗೋದಿಲ್ಲ ಅಂತ ಅರ್ಥ. ಸೋನಂ ಹಿಂಬಾಲಿಸುತ್ತಿದ್ದ ಮೂರು ಜನ ಸುಪಾರಿ ಕಿಲ್ಲರ್ಗಳಿಗೆ ಸನ್ನೆ ಮುಖಾಂತರ ಇವನ ಮೇಲೆ ಹಲ್ಲೆ ಮಾಡುವಂತ ತಿಳಿಸ್ತಾಳೆ. ಅದೇ ರೀತಿ ಸುಪಾರಿ ಕಿಲ್ಲರ್ಗಳಲ್ಲಿ ಒಬ್ಬ ರಘುವಂಶಿಯ ಮೇಲೆ ಆಯುಧದಿಂದ ತಲೆ ಮೇಲೆ ಮೂರು ಬಾರಿ ಹೊಡಿತಾನೆ. ತಲೆಗೆ ತೀವ್ರ ಪೆಟ್ಟಿನಿಂದಾಗಿ ಆತ ಅಲ್ಲೇ ಸತ್ತೋಗ್ತಾನೆ. ತನ್ನ ಪತ್ನಿಯು ನಂತರ ತನ್ನ ಪತ್ನಿಯೂ ಸೇರಿ ನಾಲ್ಕು ಜನ ಆ ಮೃತದೇಹವನ್ನು ಎತ್ತಿ ಕಣಿವೆಗೆ ಬಿಸಾಡ್ತಾರೆ. ಬಿಸಾಡಿ ಅಲ್ಲಿ ತನ್ನ ಹಾಗೂ ರಾಜನ ಮೊಬೈಲ್ ಅನ್ನು ಆಫ್ ಮಾಡಿ ಅವಳು ಅಲ್ಲಿಂದ ಕಾಲ್ಕಿತ್ತಾಳೆ. ಇತ್ತ ಮನೆಯವರು ರಾಜ ಮತ್ತು ಸೋನಂನ ಮೊಬೈಲ್ ಸ್ವಿಚ್ ಆಫ್ ಆಗಿದ್ದರಿಂದ ಕೊನೆಗೆ ಪೊಲೀಸರ ಮೊರೆ ಹೋಗ್ತಾರೆ. ತನಿಖೆಗೊಂಡ ಪೊಲೀಸರಿಗೆ ಜೂನ್ ಎರಡರಂದು ರಾಜನ ಮೃತದೇಹ ಸಿಗುತ್ತೆ. ರಾಜನ ಮೃತದೇಹ ಸಿಕ್ಕ ವಿಷಯ ಟಿವಿ ಮಾಧ್ಯಮಗಳಲ್ಲಿ ಪ್ರಸಾರವಾದದ್ದರಿಂದ ರಾಜನ ಹೆಂಡತಿ ಸೋನಂ ತನ್ನನ್ನು ಉತ್ತರ ಪ್ರದೇಶದ ಘಾಜಿಪುರ್ನಲ್ಲಿ ಪೊಲೀಸರಿಗೆ ಸರೆಂಡರ್ ಮಾಡ್ತಾಳೆ.